ಸಂಗೀತ ಅವರು ಇವರ ಪ್ರತಾಪ್ ಅವರ ಹೆಸರನ್ನ ತಗೊಂಡು ನಾಮಿನೇಟ್ ಮಾಡಿದ್ದಾರೆ. ಹಬ್ಬದ ದಿನವೇ ಪ್ರತಾಪ್ ಅವರು ನಾಮಿನೇಟ್ ಆಗಿದ್ದಾರೆ. ಬೇಸರದ ಸಂಗತಿ ಆದರೂ ಕೂಡ ಅದು ನಿಜ. ಪ್ರತಾಪ್ ಅವ್ರನ್ನ ಲಾಸ್ಟ್ ಟೈಮ್ ಸೇವ್ ಮಾಡಿರ್ತಾರೆ. ಈ ಬಾರಿಯೂ ಕೂಡ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಸಂಗೀತ. ಎರಡನೇ ಬಾರಿ ಕಂಟಿನ್ಯೂಸ್ ಆಗಿ ಕ್ಯಾಪ್ಟನ್ ಆಗಿರೋದು. ಆದ್ರೆ ಪ್ರತಾಪ್ ಅವರ ಒಂದು ಹೆಸರನ್ನ ತಗೊಂಡು ಈ ಬಾರಿ ಫೋಟೋವನ್ನ ಹೋಮಕುಂಡಕ್ಕೆ ಹಾಕ್ತಾರೆ, ಅಂದ್ರೆ ಬೆಂಕಿಗೆ ಹಾಕ್ತಾರೆ. ಇದು ಬಹಳಷ್ಟು ಜನರಿಗೆ ಕೋಪ ಕೂಡ ತರಿಸುತ್ತೆ, ಬೇಸರ ಕೂಡ ತರಿಸುತ್ತೆ. ನೋಡೋಣ ಇವತ್ತು ಯಾವ ರೀತಿ ಆಟ ಆಡ್ತಾರೆ ಪ್ರತಾಪ್, ಜೊತೆಗೆ ನಾಳೆ ಯಾವ ರೀತಿ ಆಟ ಆಡ್ತಾರೆ, ಪ್ರತಾಪ್ ಅವ್ರು ಯಾರ ಹೆಸರನ್ನ ತಗೋತಾರೆ. ಸಂಗೀತ ದೀದಿ ಈ ರೀತಿ ನನ್ನನ್ನ ನಾಮಿನೇಟ್ ಮಾಡ್ಬಿಟ್ರಲ್ಲ ಅಂತ ಪ್ರತಾಪ್ ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಬೇಸರ ಇದೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಗೇಮ್ ಅಂದ್ರೆ ಹಾಗೆ. ಲಾಸ್ಟ್ ಟೈಮ್ ಸೇವ್ ಮಾಡಿದ್ರು, ಆದ್ರೆ ಈ ಬಾರಿ ಅವರೇ ಇದನ್ನ ಟಾರ್ಗೆಟ್ ಮಾಡಿ ಪ್ರತಾಪ್ ಅವರನ್ನ ಮತ್ತೊಮ್ಮೆ ನಾಮಿನೇಟ್ ಮಾಡಿದ್ದಾರೆ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ಪ್ರತಾಪ್ ಅವರು ಇದರಿಂದ ಆಚೆ ಬರಬೇಕಾ, ನಾಮಿನೇಷನ್ ಇಂದ ಅವರು ಕೂಡ ಬಚಾವ್ ಆಗ್ಬೇಕಾ, ಸೇವ್ ಆಗ್ಬೇಕಾ? ಹಾಗಾದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಪ್ರತಾಪ್ ಅವರಿಗೆ ಓಟನ್ನ ಮಾಡಬೇಕಾಗತ್ತೆ ಒಂದು ಆ್ಯಪ್ ಮೂಲಕ. ಸೊ ನಾಳೆ ಅಥವಾ ನಾಳಿದ್ರಿಂದ ವೋಟಿಂಗ್ಸ್ ಲೈನ್ ಕೂಡ ಓಪನ್ ಆಗುತ್ತೆ. ಸೊ ಅವ್ರಿಗೆ ಸುಮಾರು ಒಂದು ಮೂರು ದಿನಗಳ ಕಾಲ ವೋಟಿಂಗ್ಸ್ ಅನ್ನ ಮಾಡ್ಬೋದು. ಎಷ್ಟು ಬೇಕೋ ವೋಟಿಂಗ್ಸ್ ಮಾಡ್ಬೋದು, ಒಬ್ಬರು ತೊಂಬತ್ತೊಂಬತ್ತು ವೋಟ್ ಮಾಡ್ಬೋದು. ಸೊ ಹೀಗಾಗಿ ವೋಟ್ ಹಾಕಿ ಅವ್ರನ್ನ ಉಳಿಸ್ಕೋಬೋದಾಗುತ್ತೆ. ಸೊ ನೋಡೋಣ ಒಂದು ಐದನೇ ಹದಿನೈದನೇ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ, ಜೊತೆಗೆ ಫಿನಾಲೆ ಟಿಕೆಟ್ ಸಿಗುತ್ತಾ ಪ್ರತಾಪ್ ಅವರಿಗೆ. ಸೊ ಫಿನಾಲೆ ಟಿಕೆಟ್ ಸಿಗಬೇಕು ಅಂತಾನೆ ಜಾಸ್ತಿ ಜನ ಪ್ರಯತ್ನವನ್ನು ಕೂಡ ಪಡ್ತಿದ್ದಾರೆ, ಜೊತೆಗೆ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಆದ್ರೆ ಪ್ರತಾಪ್ ಅವರಿಗೆ ಸಿಗುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಫಸ್ಟ್ ಟೈಮ್ ಸಿಗಬೇಕಾಗಿತ್ತು, ಆದ್ರೆ ಸಂಗೀತ ಪಾಲಾಯಿತು. ಅತಿ ಹೆಚ್ಚು ವೋಟ್ಸ್ ಅನ್ನ ತಗೊಂಡಿದ್ರು ನಾನೂರ ಇಪ್ಪತ್ತು ವೋಟ್ಸ್ಗಳು. ಆದ್ರೆ ಅತಿ ಹೆಚ್ಚು ವೋಟ್ಸ್ಗಳು ಅಂದ್ರೆ ಪಾಯಿಂಟ್ಸ್ಗಳು, ಆದ್ರೆ ಸಿಕ್ಲೇ ಇಲ್ಲ ಪ್ರತಾಪ್ ಅವರಿಗೆ, ಸಂಗೀತ ಅವರಿಗೆ ಸಿಕ್ತು. ಈ ವಾರ ಸಿಗುತ್ತಾ ನೋಡ್ಬೇಕಿದೆ.